Hi hello welcome back Rida's kitchen. ಇವತ್ತು ನಾವು ಶಾಪಿಂಗ್ಗೆ ಹೋಗ್ತಾ ಇದ್ದೇವೆ. ಸೊ ಅದರ ವ್ಲಾಗ್ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ. Shopping, Dressshopping, ಹಾಗೆಯೇ Fyancyshopping, ಹಾಗೆಯೇ ಚಪ್ಪಲ್ಸ್ ಎಲ್ಲ Shopping ಇತ್ತು. ಫುಲ್ Shopping ಇವತ್ತು. ಸೊ ಅದರ ವಿಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಫುಲ್ ಆಗಿ ಎಲ್ಲರೂ ಕೂಡ ವಿಡಿಯೋವನ್ನು ನೋಡಿ, ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ ಆಯ್ತಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತೆಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ತಲುಪುತ್ತದೆ. ನಾನು ಇವತ್ತು ಶಾಪಿಂಗಿಗೆ ಹೋಗ್ತಾ ಇರೋದು ಪುತ್ತೂರಿಗೆ. ನಮಗೆ chappal shopping ಇದೆ, ಹಾಗೆಯೇ Dressshopping ಇದೆ, ಹಾಗೆಯೇ fancy ಕೂಡ Shopping ಇದೆ. ಇನ್ನು ಟೌನ್ಗೆ ಹೋಗ್ಲಿಕ್ಕಿಲ್ಲ, ಒಮ್ಮೆಲೆ ಎಲ್ಲ ಪರ್ಚೇಸ್ ಮಾಡಿ ಬರ್ಬೇಕಂತೇಳಿ ಆ ಪ್ಲ್ಯಾನಲ್ಲಿ ಇರೋದು. ನಾನು ಮತ್ತೆ ನನ್ನ ತಂಗಿ ಹೋಗ್ತಾ ಇರೋದು. ಮಕ್ಕಳಿದ್ದಾರೆ. ತಂಗಿದ್ದು ಅಲ್ಲಿ ತಾಯಿ ಬರ್ತೇನೆ ಅಂತ ಹೇಳಿದ್ರು. ಅವರಿಗೇನೋ ಕೊಡ್ಲಿಕ್ಕಿದೆ ಡ್ರೆಸ್ ಏನಂತ ಹೇಳಿ, ತಗೊಳ್ಲಿಕ್ಕಿದೆ ಅಂತೇಳಿ. ಹಾಗೆ ನಾವು ಇಲ್ಲಿಂದ ಬೆಳಿಗ್ಗೆನೆ ಹೊರಟ್ವಿ ಆಯ್ತಾ. ಇಲ್ಲಿ ನಾವು ಟೆನ್ ತರ್ಟಿ ಅಷ್ಟೊತ್ತಿಗೆ ನಾವು ಹೊರಟ್ವಿ ಮನೆಯಿಂದನೇ, ಬೇಗನೆ ಹೋಗುವ ಅಂತೇಳಿ. ಮಧ್ಯಾಹ್ನ ಹೊತ್ತಿಗೆ ಅಲ್ಲಿಂದ ಮನೆಗೆ ರಿಟರ್ನ್ ಬರುವ ಅಂತೇಳಿ. ಇಲ್ಲಂತ ಹೇಳಿದ್ರೆ ಸಂಜೆವರೆಗೂ ನಮ್ದು Shopping ಮುಗಿಯುವುದಿಲ್ಲ ಅಂತೇಳಿ ಅದಕ್ಕೆ ನಾವು ನಾವು ಬೆಳಿಗ್ಗೆ ಬೇಗನೆ ಹೊರಟಿರೋದು ಮನೆಯಿಂದ. ನಾವು ಮನೆಯಿಂದ ರಿಕ್ಷಾದಲ್ಲಿ ಹೋಗ್ತಾ ಇರೋದು. ಇವತ್ತು ಸ್ವಲ್ಪ ಮಳೆ ಕೂಡ ಇದೆ ನಮ್ಮ ಊರಲ್ಲಿ. ಸೊ ಹಾಗೆ ನಾವು ಮನೆಯಿಂದ ಉಪ್ಪಿನಂಗಡಿ ಟೌನ್ ತನಕ ನಾವು ರಿಕ್ಷಾದಲ್ಲಿ ಹೋಗಿ, ಉಪ್ಪಿನಂಗಡಿಯಿಂದ ಪುತ್ತೂರು ತನಕ ನಾವು ಬಸ್ಸಲ್ಲಿ ಹೋಗ್ತಾ ಇರೋದು. ಬಸ್ ಇದೆಯಲ್ಲ, ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇರೋದು. ನನಗೆ ಅಷ್ಟು ಗೊತ್ತಿಲ್ಲ ಪುತ್ತೂರು ಪುತ್ತೂರಿಂದ ಎಲ್ಲಿಗೆ ಹೋಗ್ಬೇಕು ಹಾಗೆ ಹೀಗೆ ಅಂತೇಳಿ. ತಂಗಿಗೆ ಗೊತ್ತಿದೆ ಆಯ್ತಾ, ಅವಳದು ಊರು ಪುತ್ತೂರು. ಸೊ ಹಾಗೆ ಅವಳಿಗೆಲ್ಲ ಡೀಟೇಲ್ಸ್ ಗೊತ್ತಿದೆ ಅಂತ ಹೇಳಿ ಅವಳ ಜೊತೆ ನಾವು ಹೋಗ್ತಾ ಇರೋದು. ಹಾಗೆ ನೋಡಿ ನಾವು ಪುತ್ತೂರಿಗೆ ರೀಚ್ ಆದ್ವಿ. ಪುತ್ತೂರಿಂದ ನಾವು ಬಸ್ ಸ್ಟ್ಯಾಂಡಿಂದ ಆಟೋದಲ್ಲಿ ನಾವು ಇಲ್ಲಿ ಫಸ್ಟಿಗೆ ರಾಧಾ ಹೋದ್ವಿ. ರಾಧಾ ಡ್ರೆಸ್ಸಿದ್ದು ಶಾಪ್ ಇದೆಯಲ್ಲ, ಅಲ್ಲಿ ರಾಧಾಸಲ್ಲಿ ಇವಾಗ ಆಫರ್ ಅಂತ ಹೇಳಿದ್ರು. ಸೊ ಹಾಗೆ ಆಫರ್ ಮುಗಿತಾ ಬಂತಂತೆ, ಬಟ್ ನಾವು ಸ್ವಲ್ಪ ಲೇಟೇ ಹೋದದ್ದು, ನಮ್ಗೆ ಗೊತ್ತಿರ್ಲಿಲ್ಲ ಆಯ್ತಾ. ಹಾಗೆ ರಾಧಾಸಿಗೆ ಹೋಗಿ ಅಲ್ಲಿ ನಾವು ಮಕ್ಕಳಿಗೆ ಬೇಕಾಗಿರುವಂಥ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡ್ವಿ. ಡ್ರೆಸ್ ಎಲ್ಲ ಫ್ರಂಟಲ್ಲಿ ಹಾಕಿರ್ತಾರೆ ಆಯ್ತಾ, ಆಫರ್ಸ್ ಇದ್ದು ಡ್ರೆಸ್ ಎಲ್ಲ. ಹಾಗೆ ಅದನ್ನೆಲ್ಲ ನೋಡ್ತಾ ಇದ್ದೆ. ಕೆಳಗಿನ ಸೆಕ್ಷನ್ ಅಲ್ಲಿ ಮಕ್ಕಳ ಡ್ರೆಸ್ ಅಂತೆ, ಮೇಲಿದ್ದು ಸೆಕ್ಷನ್ ಅಲ್ಲಿ ದೊಡ್ಡವರದಂತೆ. ಹಾಗೆ ನಾವು ಕೆಳಗಿನ ಸೆಕ್ಷನ್ ಅಲ್ಲಿ ಮಕ್ಕಳದೆಲ್ಲ ಡ್ರೆಸ್ಸು ನೋಡ್ತಾ ಅಲ್ಲಿದ್ದು ಸ್ವಲ್ಪ ಡ್ರೆಸ್ ತಗೊಂಡ್ವಿ ನಾವು ಮಕ್ಕಳಿಗೆ ಬೇಕಾಗಿರುವಂಥದ್ದು. ಸ್ಕರ್ಟ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿದೆ ಅಲ್ಲ, ನಂಗೆ ತುಂಬಾ ಇಷ್ಟ ಆಯ್ತಾಯ್ತಾ. ಬಟ್ ನನ್ನ ಮಗಳಿಗೆ ನೋಡಿದೆ, ಬಟ್ ಸೊಂಟದಲ್ಲಿ ನಿಲ್ಲುವ ಹಾಗೆ ಇರಲಿಲ್ಲ ಅವಳ ಸೈಜಲ್ಲಿ, ಬಟ್ ಮಿಡ್ಲ್ ನಡುವಲ್ಲಿ ಇದೆಯಲ್ಲ, ಸೊಂಟದಲ್ಲಿ ನಿಲ್ಲುವುದಿಲ್ಲ, ಜಾರ್ತಾ ಇತ್ತು. ಹಾಗೆ ಅದನ್ನ ಅಲ್ಲಿಗೆ ಬಿಟ್ಟೆ. ಮತ್ತೆ ನಾವು ದೊಡ್ಡವರ ಸೆಕ್ಷನ್ಗೆ ಬಂದ್ವಿ. ಅಲ್ಲಿ ಕೂಡ ಆಫರ್ ಇದ್ದು ಡ್ರೆಸ್ ಹಾಕಿದ್ರು ಆಯ್ತಾ. ಈ ಶಾರ್ಟ್ಸ್ ಎಲ್ಲ ಹಾಕಿದ್ರು, ಶಾರ್ಟ್ಸ್ ಮತ್ತೆ ಬನಿಯನ್, ನೈಟ್ ಡ್ರೆಸ್, ಚೂಡಿ ಎಲ್ಲಾನು ಕೂಡ ಇಟ್ಟಿದ್ರು ಅಲ್ಲಿ. ಲಾಸ್ಟ್ ಅಂತೆ, ಮೊನ್ನೆ ಎಲ್ಲ ತುಂಬಾ ರಶ್ ಇತ್ತಂತೆ, ಇವಾಗ ಸ್ವಲ್ಪ ರಶ್ ಕಡಿಮೆ ಆಗಿದೆ, ಆಫರ್ಸ್ ಎಲ್ಲ ಮುಗಿತಾ ಬಂತಂತ ಹೇಳಿದ್ರು. ಹಾಗೆ ನಮಗೆ ಬೇಕಾಗಿರುವಂತ ಡ್ರೆಸ್ ನಾವು ನೋಡ್ತಾ ಇದ್ದೇವೆ. ನಮಗೆ ಬೇಕಾಗಿರುವಂತ ಸಲ್ವಾರ್ ಆರ್ಗನ್ಸ ಪೀಸಲ್ಲಿ ಬೇಕಾಗಿರೋದು. ಹಾಗೆ ನೋಡುವ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳುವ ಅಂತ ಹೇಳಿ ಪ್ಲ್ಯಾನಲ್ಲಿದ್ವಿ. ಹಾಗೆ ನೋಡಿ ಒಂದೊಂದೇ ತೋರಿಸ್ತಾ ಇದ್ದಾರೆ ಅವ್ರು ನಮಗೆ ಡ್ರೆಸ್ ಎಲ್ಲ. ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿತ್ತು ಆಯ್ತಾ. ಒಳ್ಳೆ ಕ್ವಾಲಿಟಿ ಕೂಡ, ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಅಮೌಂಟ್ ಕೊಟ್ಟು ಡ್ರೆಸ್ ತಗೋಬೋದು, ಅಷ್ಟು ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ರಾಧಾಸಲ್ಲಿ ಎಲ್ಲ. ಹಾಗೆ ನೋಡಿ ಇದೊಂದು ಡ್ರೆಸ್ ನಂಗೆ ತುಂಬ ಇಷ್ಟ ಆಯ್ತು ಆಯ್ತಾ. ಬಟ್ ಸ್ಲೀವ್ಲೆಸ್ ಅಲ್ಲ, ಸ್ಲೀವ್ ಕೈಗೆ, ಬಟ್ ಡ್ರೆಸ್ ತುಂಬ ಚೆನ್ನಾಗಿತ್ತು. Rate two thousand seven fifty ಏನೋ ಇತ್ತು ಅದಕ್ಕೆ. ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತು ಆಯ್ತಾ. ಅದ್ರದ್ದು ಕೈ ಇರ್ಬೋದೇನೋ, ಬಟ್ ನಾವು ನೋಡಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಅವ್ರು ಕೇಳ್ತಿದ್ದಾರೆ ನಿಮ್ಗೆ ಯಾವ ಡ್ರೆಸ್ ಬೇಕಿತ್ತಂತ. ನಮ್ಗೆ ಈ ಥರದ್ದು ಡ್ರೆಸ್ ಬೇಕಂತ ಹೇಳಿದ್ವಿ. ಹಾಗೆ ಅವರು ನಮಗೆ ಬೇಕಾಗಿರುವಂಥ ಡ್ರೆಸ್ ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ, ಒಂದೊಂದೇ ತೋರಿಸ್ತಾ ಇದ್ದಾರೆ. ನಮಗಿಲ್ಲಿ ವೈಟ್ ಡ್ರೆಸ್ ಮತ್ತೆ ಸ್ವಲ್ಪ ಗ್ರ್ಯಾಂಡ್ ಆಗಿರುವಂಥ ಡ್ರೆಸ್ ಬೇಕಾಗಿರೋದು ಫಂಕ್ಷನಿಗೆ. ಫಸ್ಟಿಗೆ ನಾವು ಅನ್ಕೊಂಡದ್ದು ಸ್ಯಾರಿ ತೆಗಿಬೇಕು ಅಂತ ಹೇಳಿ, fancy ಸ್ಯಾರಿ ತೆಗಿಬೇಕು ಮ್ಯಾರೇಜಿಗೆ ಉಡ್ಲಿಕ್ಕೆ ಅಂತ ಹೇಳಿ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಮತ್ತೆ ಮೈಂಡಲ್ಲಿ ಹಾಗೇನೆ ಒಂಥರ ಉದಾಸೀನ ಆಯಿತು. ಸ್ಯಾರಿ ಯಾಕೆ ತೆಗೆಯೋದು, ಸುಮ್ಮನೆ ಅಲ್ವಾ, ಒಂದ್ಸರ್ತಿ ಉಡ್ಬೇಕು, ಮತ್ತೆ ಸ್ಯಾರಿ ಉಡ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ವೇಸ್ಟ್, ಅಮೌಂಟು ವೇಸ್ಟ್, ಒಮ್ಮೆ ಉಡ್ದ್ರೆ ಮತ್ತೆ ಉಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅದು ಕೂಡ ಮೈಂಡಲ್ಲಿ ಆಗಾಗಲೇ ಓಡ್ತಾ ಇತ್ತು. ಮತ್ತೆ ನಾವು ಪ್ಲ್ಯಾನಲ್ಲಿ ಮೈಂಡ್ಗೆ ಬಂತು, ನಾವು ಸ್ಯಾರಿ ತೆಗೆಯೋದು ಬೇಡ, ನಾವಿಲ್ಲಿ ಡ್ರೆಸ್ ತೆಗೆಯುವ ಅಂತೇಳಿ. ಈ ಟಾಪ್ ನೋಡಿ ಅಂತ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯ್ತಾ, ತುಂಬ ಚೆನ್ನಾಗಿತ್ತು, ತುಂಬ ಸ್ಮೂತ್ ಇತ್ತು ಆಯ್ತಾ. ಹಾಗೆ ನಾವು ರಾಧಾಸಿಂದ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿ ನಂತರ ಅಲ್ಲಿಂದ ನಾವು ಹೊರಟ್ವಿ ಆಯ್ತಾ. ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ತೆಗೆದುಕೊಡಿ ಅಂತ ಹೇಳ್ತಿದ್ರು, ತುಂಬ ಹಸಿವಾಗ್ತಿದೆ ಅಂತ ಹೇಳಿ. ಹಾಗೆ ನಾವು ಒಂದು ಶಾಪಿಗೆ ಹೋದ್ವಿ, ಸ್ವೀಟ್ ಇದು. ಅಲ್ಲಿ ನಾವು ಮಕ್ಕಳಿಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತಗೊಂಡ್ವಿ. ಅಲ್ಲಿ ಮಗಳು ಹೇಳಿದ್ರು ನಂಗೆ ಸೋನ್ ಪಾಪಡಿ ಆಗ್ಬೋದಾ ಅಂತ ಹೇಳಿ. ಮಕ್ಳು ಹಸಿವಾಗುತ್ತೆ ಅಂತ ಹೇಳಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ, ಚಾಕ್ಲೇಟ್ ಕುರ್ಕುರು ಆ ಥರದ್ದೇ ಬೇಕಂತ ಹೇಳಿ ಅವರಿಗೆ ಅದನ್ನು ತೆಗೆದುಕೊಟ್ವಿ. ನಾವಿಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ನಾವಿಲ್ಲಿ ಇವಾಗ ಪುತ್ತೂರಲ್ಲಿ ಇದ್ದೇವೆ. ಪುತ್ತೂರಲ್ಲಿ ನಾವಿವಾಗ ಜ್ಯೂಸ್ ಕುಡಿತಾ ಇರೋದು. ರಾಧಾಸಿಂದ ಬಂದ ನಂತರ ನಾವು ಮತ್ತೊಂದು ಶಾಪಿಗೆ ಹೋಗಿದ್ವಿ. ಇಲ್ಲಿ ಆ, ಕುಂಟುದ ಶಾಪ್ ಅಂತ ಹೇಳಿ ಪುತ್ತೂರಲ್ಲಿ, ನಿಮ್ಗೆ ಗೊತ್ತಿರ್ಬೋದಲ್ಲ, ಪುತ್ತೂರವರಿಗೆ ಗೊತ್ತಿರ್ಬೋದು, ಬೇರೆ ಕಡೆಯವ್ರಿಗೆ ಗೊತ್ತಿಲ್ಲ. ಬೇರೆ ಕಡೆಯವರು ಯಾರಾದ್ರೂ ಪುತ್ತೂರಿಗೆ ಹೋಗುವವರಿದ್ರೆ ಕುಂಟುದ ಶಾಪ್, ಆ ಶಾಪಿಗೆ ಹೋಗಿ ಆಯ್ತಾ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಲ್ಲಿ. ಹಾಗೆ ಇಲ್ಲಿ ಕೂಡ ನಾವು ಡ್ರೆಸ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮಗೆ ಬೇಕಾಗಿರೋದು ಬ್ರ್ಯಾಂಡ್ ಫಂಕ್ಷನ್ಗೆ ಹಾಕುವಂಥ ಡ್ರೆಸ್ಸಲ್ಲಿ ನೋಡಿ ಇಲ್ಲಿ ಆರ್ಗನ್ಸ ಪೀಸಲ್ಲಿ ನಾವು ಹೇಳಿದ್ದೆಲ್ಲ ಸಲ್ವಾರ್ ಬೇಕಿತ್ತು ಅಂತ ಹೇಳಿ ಇದಾಯ್ತಾ. ಆರ್ಗನ್ಸ ಪೀಸಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು, ತುಂಬ ಗ್ರ್ಯಾಂಡ್ ಕೂಡ ಇತ್ತು. ಸ್ಕಿನ್ನಿಗೆ ಮಾತ್ರ ತುಂಬ ಚೆನ್ನಾಗಿ ಕಾಣೋದೈತೆ ಆರ್ಗನ್ಸ ಪೀಸಲ್ಲಿ ನಾವು ಏನಾದರೂ ಹಾಕಿದರೆ. ಇವಾಗ ಟ್ರೆಂಡ್ ಕೂಡ ಆರ್ಗನ್ಸ ಪೀಸಲ್ಲಿ ಸಾರಿ ಮತ್ತು ಸಲ್ವಾರ್ ಎಲ್ಲ ಇವಾಗ ಟ್ರೆಂಡ್, ಅದು ಈಗೊಂದು ಫ್ಯಾಷನ್ ಆಗಿಬಿಟ್ಟಿದೆ. ಹಾಗೆಯೇ ಅದು ರಿಚ್ ಥರ ಕಾಣ್ತದೆ, ಸ್ಕಿನ್ನಿಗೆಲ್ಲ ತುಂಬ ಚೆನ್ನಾಗಿ ಕಾಣೋದೈತೆ ಆರ್ಗನ್ಸ ಪೀಸಿದ್ದು ಡ್ರೆಸ್ ಯಾವ್ದು ಹಾಕಿದ್ರು ಕೂಡ.
ಮ್ಯಾರೇಜಿಗೂ ಕೂಡ ಹಾಗೇನೆ ಎಲ್ಲರೂ ಕೂಡ fancy ಸ್ಯಾರಿ ಹಾಕುದಂತೆ, ಮೆಹಂದಿಗೆ ವೈಟ್ ಕಲರ್ ಡ್ರೆಸ್ ಹಾಕುದಂತೆ. ಹಾಗೆ ನಾವು ಪ್ಲಾನಲ್ಲಿದ್ದು ಸ್ಯಾರಿ ಅಂತೇಳಿ ಮತ್ತೆ ಬೇಡ ಅಂತೇಳಿ ಹೀಗೆ ಸಲ್ವಾರ್ ಡ್ರೆಸ್ ಎಲ್ಲ ತೆಗಿಲಿಕ್ಕೆ ಬಂದ್ವಿ ನೋಡಿ. ಹಾಗೆ ಡ್ರೆಸ್ ಎಲ್ಲ ನೋಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಈಗ ಸುಮ್ಮನೆ ಒಂದು ನೋಡಿದೆ, ಲ್ಯಾವೆಂಡರ್ ಕಲರಲ್ಲಿ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯ್ತು ಆಯ್ತಾ ಈಗ ಈ ಸಲ್ವಾರ್ ಆರ್ಗನ್ಸ ಪೀಸಲ್ಲಿ. ಹಾಗೆ ನಾವು ಅದನ್ನು ನೋಡ್ತಾ ಬೇರೆ ಡ್ರೆಸ್ ಕೂಡ ಇಲ್ಲಿ ನೋಡ್ತಾ ಇದ್ದೇವೆ, ನಮಗೆ ಇಲ್ಲಿ ಯಾವುದು ಸೂಟ್ ಆಗ್ಬೋದು ಅಂತ ಹೇಳಿ. ಇಬ್ರು ಕೂಡ ಬೇಕಲ್ಲ, ಸೊ ಹಾಗೆ ಇಲ್ಲಿ ನಂಗೆ ಈ ಡ್ರೆಸ್ ತುಂಬ ಇಷ್ಟ ಆಯ್ತು ಆಯ್ತಾ, ವೈಟ್ ಕಲರ್. ಬಟ್ ಈ ಮಳೆಗುಂಟಲ್ಲ ಒಂದ್ಸರ್ತಿ ಹಾಕಿದ್ರೆ ಮತ್ತೆ ಅದನ್ನು ಹೊಳಗೆನೆ ತಗೊಂಡು ಹೋಗ್ಬೇಕಷ್ಟೇ ಒಗಿಲಿಕ್ಕೆ, ಅಷ್ಟು ವೈಟ್ ಇತ್ತು. ಅದರ rate three thousand two hundred ಆಯ್ತಾ. ಬಟ್ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಕಲರ್ ಚೇಂಜ್ ನೋಡಿ, ಈ ಡ್ರೆಸ್ ಕೂಡ ವೈಟಲ್ಲಿ ಕಲರ್ ಚೇಂಜ್ ಇತ್ತು. ಈ ಡ್ರೆಸ್ ತುಂಬ ಗ್ರ್ಯಾಂಡ್ ಇತ್ತು, ನೋಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿತ್ತು, ನ್ಯೂ ಫ್ಯಾಷನ್ ಥರ ಇತ್ತು. ಇಲ್ಲಿ ತನಕ ನಾನು ಈ ಡ್ರೆಸ್ ಯಾರ ಹಾಕಿದ್ ನೋಡ್ಲಿಲ್ಲ ಆಯ್ತಾ. ಅದರ ಮಿಡ್ಲಲ್ಲಿ ಡೆಮೋ ಅಲ್ಲಿ ಇಟ್ಟಿರುವಂತಹ ಒಂದು ಸಾರಿ ಕೂಡ ನೋಡಿದೆ ಹೋಗಿ, fancy ಸ್ಯಾರಿ ತುಂಬ ಚೆನ್ನಾಗಿತ್ತು. ಹಾಗೇನೆ ಇಲ್ಲಿ ತಂಗಿ ನೋಡ್ತಾ ಇರೋದಾಯ್ತಾ, ತಂಗಿಗೆ ಡ್ರೆಸ್ ತುಂಬ ಚೆನ್ನಾಗಿತ್ತು. ಇದರ ರೇಟ್ ಕೂಡ ಹಾಗೇನೆ ತ್ರೀ ತೌಸಂಡ್ ಸಮಥಿಂಗ್ ಏನೋ ಇತ್ತು. ಹಾಗೆ ಫೈನಲ್ ಆಗಿ ನಮ್ದು ಡ್ರೆಸ್ ಎಲ್ಲ ಪರ್ಚೇಸ್ ಆಯ್ತು ಆಯ್ತಾ ಇಲ್ಲಿ. ಹಾಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದು ಈ ಡ್ರೆಸ್ ಕೂಡ ನೋಡಿದ್ವಿ. ಇದು ತಗೊಂಡದಲ್ಲ, ಜಸ್ಟಿಗೆ ತೋರಿಸ್ಬೋದು ಅಂತ ಕೇಳಿದೆ, ಅದಕ್ಕೆ ಅವ್ರು ತೋರಿಸ್ಬೋದು ಅಂತ ಹೇಳಿದ್ರು. ಹಾಗೆ ನೋಡಿ ತೋರಿಸಿದ್ರು. ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸಲ್ವಾರ್ ಫ್ರಂಟ್ ಕಟ್ ಬಂದ್ಬಿಟ್ಟು ಫ್ರಂಟ್ ಕಟ್ ಇದೆ ಆಯ್ತಾ, ಲಾಂಗ್ ಇದೆ, ಫುಲ್ ಸ್ಲೀವ್ ಆಯ್ತಾ ಕೈ. ತುಂಬಾ ಚೆನ್ನಾಗಿತ್ತು, ಸ್ಕಿನ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣ್ಬೋದು. ಯಾವ ಸ್ಕಿನ್ ಟೈಪ್ ಕೂಡ ಇದು ಸೂಟ್ ಆಗ್ಬೋದು ಅಂತ ಆಯ್ತು ನನಗೆ, ತುಂಬಾ ಚೆನ್ನಾಗಿತ್ತು ಆಯ್ತಾ. ಹಾಗೆ ನಾವು ಅಲ್ಲಿಂದ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿ ಬಂದ್ವಿ ಆಯ್ತಾ ಹೊರಗಡೆ. ಕುಂಟುದ ಶಾಪ್ ಅಂತ ಹೇಳಿ ಹೆಸರು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿ ನಾನು ಈ ಶಾಪಿದ ಹೆಸರು ತಗೊಂಡಾಯ್ತಾ, ಕುಂಟದ ಶಾಪ್ ಅಂತ ಹೇಳಿ ನಿಮಗೆ ಗೊತ್ತಾಗ್ಲಿಕ್ಕೆ ಬೇಕಾಗಿ. ಹಾಗೆ ನಾವು ಅಲ್ಲಿಂದ ಬಂದ್ವಿ. ನೆಕ್ಸ್ಟ್ ನಾವು fancy ತಗೊಳ್ಳಿಕ್ಕೆ ಹೋದ್ವಿ ಆಯ್ತಾ. ಮಾಂಗ್ ಟಿಕ್ಕ, ಹಾಗೇನೆ ಕ್ರೀಮು, ಕ್ಲಿಪ್ಪು, ಪಿನ್ ಎಲ್ಲವೂ ಬಳೆ, ಮಕ್ಕಳಿಗೆ ಬೇಕಾಗಿರುವಂತ ಬಳೆ ಎಲ್ಲ ತಗೊಂಡ್ವಿ ಆಯ್ತಾ. ಯಾಕಂತ ಹೇಳಿದ್ರೆ ಒಮ್ಮೆಲೆ ಇವತ್ತೇ ಫ್ಯಾ Shopping ಮಾಡಿ ಹೋಗ್ಬೇಕು fancy ಎಲ್ಲ, ಮತ್ತೆ ಬರ್ಲಿಕ್ಕೆ ಸಿಗ್ಬಾರ್ದು ಅಂತ ಹೇಳಿ, ಮತ್ತೆ ಟೈಮ್ ಕೂಡ ಇಲ್ಲ ಆಯ್ತಾ. ಹಾಗೆ ಇದ್ರ ಹೆಸರು dream ಫ್ಯಾ dream fancy and gift, first floor, K S R T C Hindustan commercial complex, Puttur ಆಯ್ತಾ. ಹಾಗೆ ನಾವು ಅಲ್ಲಿಂದ ನೆಕ್ಸ್ಟ್ ನಾವು chappal purchase ಮಾಡ್ಲಿಕ್ಕೆ ಹೋದ್ವಿ. ಹೀಲ್ಸ್ ಬೇಕಾಗಿರೋದಾಯ್ತಾ, ಫಂಕ್ಷನ್ಗೆ ಹಾಕ್ಲಿಕ್ಕೆ ಹೀಲ್ಸ್ ತುಂಬ ಚೆನ್ನಾಗಿ ಕಾಣೋದಲ್ಲ, ಹಾಗೇನೆ ಸ್ಯಾರಿಗೆಲ್ಲ ತುಂಬ ಮ್ಯಾಚ್ ಆಗೋದಾಯ್ತಾ ಹೀಲ್ಸಲ್ಲಿ ಫ್ಯಾನ್ಸಿಯಲ್ಲಿ. ಹಾಗೆ ನಾವು ಅಲ್ಲಿ ಅದನ್ನು ಕೂಡ ತಗೊಳ್ಳಿಕ್ಕೆ ಬಂದ್ವಿ. ಹಾಗೆಯೇ ಅಲ್ಲಿ ಮಕ್ಕಳದ್ದು ಚಪ್ಪಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಶೂಸ್ ಹಾಗೆಯೇ ಕ್ರಾಕ್ಸ್ ಅಲ್ಲಿ ಇರುವಂಥದ್ದು ಎಲ್ಲ ತುಂಬ ಚೆನ್ನಾಗಿತ್ತು, ಚಪ್ಪಲ್ಸ್ ಹೀಲ್ಸ್ ಎಲ್ಲ ಕೂಡ. ಹಾಗೆ ನಾವು ಅಲ್ಲಿ ನೋಡ್ತಾ ಇದ್ದೇವೆ ನಮಗೆ ಯಾವ್ದು ಆಗ್ಬೋದು ಅಂತ ಹೇಳಿ. ಹಾಗೆ ನೋಡಿ, ನನಗೆ ಈ ಉಂಟಲ್ಲ ಈ ಹೀಲ್ಸ್ ತುಂಬಾ ಇಷ್ಟ ಆಯ್ತಾಯ್ತಾ, ತುಂಬಾ ಚೆನ್ನಾಗಿತ್ತು, ಕ್ಯೂಟ್ ಆಗಿತ್ತು. ಕಾಲಿಗೆ ಹಾಕುವಾಗ ಉಂಟಲ್ಲ ತುಂಬಾ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಆಯ್ತಾ. ನಂಗೆ ತುಂಬಾ ಇಷ್ಟ ಆಯ್ತು ಈ ಹೀಲ್ಸ್. ಇದರಲ್ಲಿ ಬೇರೆ ಕಲರ್ಸ್ ಕೂಡ ಇದೆಯಂತೆ, ಪೀಚ್ ಕಲರ್ ಅಲ್ಲಿ ಎಲ್ಲ. ಹಾಗೆ ನಾವು ಅಲ್ಲಿ ಚಪ್ಪಲ್ಸ್ ಎಲ್ಲ ಪರ್ಚೇಸ್ ಮಾಡಿ ನಂತರ ಅಲ್ಲಿಂದ ಹೊರಟ್ವಿ ಆಯ್ತಾ. ಅದರ ಎದುರುಗಡೆ ಕಾಣ್ತಿರುವಂತಹ ರೋಯಲ್ ಕ್ರೌನ್ ಅನ್ನುವ ಹೋಟೆಲ್ಗೆ ಹೋದ್ವಿ. ರೋಯಲ್ ಕ್ರೌನ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ನಾವಿಲ್ಲಿ ಹೋಗ್ತಾ ಇರೋದು ಮಧ್ಯಾಹ್ನ ಊಟಕ್ಕೆ. ರೋಯಲ್ ಕ್ರೌನ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹೇಳಿ ತುಂಬ ದೊಡ್ಡದಾಗಿರುವಂತಹ ಹೋಟೆಲ್, ನೀಟ್ ಇದೆ ಆಯ್ತಾ, ತುಂಬ ಕ್ಲೀನ್ ಇದೆ. ಇಲ್ಲಿ ಊಟ ಮಾಡುವಾಗ ಹೊರಗಡೆ ಇರುವಂತಹ ವ್ಯೂ ನೋಡ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿತ್ತು ವ್ಯೂಸ್ ಎಲ್ಲ. ನೀಟ್ ಕೂಡ ಇತ್ತಾಯ್ತಾ, ಎಷ್ಟು ಜನರು ಕೂಡ ಕುತ್ಕೊಳ್ಬಹುದು. ನಮಗಿಲ್ಲಿ ಟೇಬಲಲ್ಲಿ ಬೇಕಾದ್ರೆ ಟೇಬಲಲ್ಲಿ ಕುತ್ಕೊಳ್ಬಹುದು, ಇಲ್ಲ ಅಂತ ಹೇಳಿದ್ರೆ ನೆಲದಲ್ಲಿ ಫ್ಯಾಮಿಲಿಯಾಗಿ ಒಟ್ಟಿಗೆ ಊಟ ಮಾಡ್ತೇವಲ್ವಾ, ಅದೇ ಹಾಗೆ ಕೂಡ ಕುತ್ಕೊಂಡು ಊಟ ಮಾಡ್ಬೋದು ಆಯ್ತಾ. ನಂಗೆ ತುಂಬ ಇಷ್ಟ ಆಯಿತು, ನೀಟಾಗಿದೆ ಅಂತ ಹೇಳಿ. ನೋಡಿ ಇಲ್ಲಿ ಫ್ಯಾಮಿಲಿ ನೆಲದಲ್ಲಿ ಕುತ್ಕೊಂಡು ಊಟ ಮಾಡುವಂಥದ್ದು ವ್ಯವಸ್ಥೆ ಈ ಥರ ಇದೆ ಆಯ್ತಾ. ಎಷ್ಟು ಜನರು ಕೂಡ ಕುತ್ಕೊಳ್ಬಹುದು. ನಾವಲ್ಲಿ ಟೇಬಲಲ್ಲಿ ನಮಗೆ ಆಗೋದಿಲ್ಲ, ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ನಾವಿಲ್ಲಿ ಫ್ಯಾಮಿಲಿ ರೂಮ್ಗೆ ಬಂದ್ವಿ ಊಟ ಮಾಡಲಿಕ್ಕೆ, ನೆಲದಲ್ಲಿ ಕುತ್ಕೊಂಡು ಊಟ ಮಾಡಲಿಕ್ಕೆ. ನಾನಿಲ್ಲಿ ಮೀಲ್ಸ್ ಆಯ್ತಾ ಆರ್ಡರ್ ಮಾಡಿರೋದು, ಬಾಯ್ಲ್ಡ್ ರೈಸ್, ಹಾಗೆಯೇ ಫಿಶ್ ಕರಿ, ಪಲ್ಯ, ಹಲಸಂದೆ ಪಲ್ಯ, ಟೊಮೆಟೊ ಸಾರು, ಹಾಗೆಯೇ ಚಟ್ನಿ ಸಿಗುತ್ತೆ ಅದರಲ್ಲಿ. ನಂದು ತಂಗಿದ್ದು ತಂಗಿದ್ದೆಲ್ಲ ಅಂದರೆ ನಂದು ಬ್ರದರ್ ಇನ್ ಲೋ ವೈಫ್ ಅವರ ತಂಗಿ ಬಿರಿಯಾನಿ ಆರ್ಡ್ರ್ ಮಾಡಿದ್ಲು. ನಾನಿಲ್ಲಿ ಮೀಲ್ಸ್ ಆರ್ಡ್ರ್ ಮಾಡಿದೆ, ಅದ್ರ ಜೊತೆ ಫಿಶ್ ಫ್ರೈ ಕೂಡ ಆರ್ಡ್ರ್ ಮಾಡಿದೆ ಆಯಿತಾ. ಫಿಶ್ ತವಾ ಫ್ರೈ ಆಯಿತಾ. ನಾನಿಲ್ಲಿ ಫಿಶ್ ಇಲ್ಲಿ ಮೂರು ಆರ್ಡ್ರ್ ಮಾಡಿರೋದು. ಹಾಗೆಯೇ ಅಲ್ಲಿದ್ದು ನೋಡ್ತಾ ಇದ್ದೇನೆ, ಮೀಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಊಟ ಎಲ್ಲ ಫಿಶ್ ಕರಿ ಎಲ್ಲ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಕೂಡ ಕೊಡ್ತಾರೆ ತಿನ್ನಲಿಕ್ಕೆ ಊಟಕ್ಕೆ ಆಯ್ತಾ. ಟೇಸ್ಟು ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಅಲ್ಲಿ ತಂಗಿ ಏನು ಮಾಡ್ತಾಳೆ ಬಿರಿಯಾನಿ ಟೇಸ್ಟ್ ನೋಡಲಿಕ್ಕೆ ಅದನ್ನು ಕೂಡ ಸ್ವಲ್ಪ ಕೊಟ್ಟಳು. ಹಾಗೆಯೇ ಅದನ್ನು ಕೂಡ ಸ್ವಲ್ಪ ತಿಂದೆ, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾರೆ ಆಯಿತಾ. ನನಗೆ ನಾನು ಹೇಳ್ತಾ ಇರೋದು ಈ ಪ್ಲೇಟ್ ತುಂಬ ಚೆನ್ನಾಗಿದೆ, ನನಗೆ ಮನೆಗೆ ತಗೊಳ್ಬೇಕು ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಅದಕ್ಕೆ ತಂಗಿ ಹೇಳ್ತಿದ್ದಾಳೆ ಮ್ಯಾಂಗ್ಳೂರಲ್ಲಿ ನಿನಗೆ ಎಲ್ಲಿ ಬೇಕಾದರೂ ಸಿಗುತ್ತೆ ಈ ಥರದ್ದು ಪ್ಲೇಟೆಲ್ಲ ಅಂತ ಹೇಳಿ. ಹಾಗೆ ನೋಡಿ, ಇದು ನನಗೆ ಏನೆಲ್ಲ ಅಂತ ಹೇಳಿದ್ರೆ ಫಿಶ್ ಕರಿ, ಅಲಸಂದೆ ಪಲ್ಯ, ಟೊಮೆಟೊ ಸಾರು, ಚಟ್ನಿ, ಉಪ್ಪಿನಕಾಯಿ ಮತ್ತು ಫಿಶ್ ಫ್ರೈ ಆಯಿತಾ. ಫಿಶ್ ಫ್ರೈ ನಾವು ಸಪ್ರೇಟಾಗಿ ಆರ್ಡ್ರ್ ಮಾಡೋದು, ಇದರಲ್ಲಿ ಮೀಲ್ಸಲ್ಲಿ ಬರೋದಿಲ್ಲ ಆಯಿತಾ. ತುಂಬ ಚೆನ್ನಾಗಿತ್ತು fish fry, fish tawa fry ನಾನೆಲ್ಲ ಆರ್ಡರ್ ಮಾಡಿರೋದು, ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ. ಎಲ್ಲದಕ್ಕಿಂತ ಕಾಸ್ಟ್ಲಿ ನಾನು Food ಮಾಡಿದೆಲ್ಲ ಅದಕ್ಕೆ ಅಂತಲೇ ಹೇಳ್ಬೋದು. ಫಿಶ್ ಫ್ರೈಗೇನೆ ಒನ್ ಫೋರ್ಟಿ ರುಪೀಸ್ ಇದೆ, ಮೀಲ್ಸಿಗೆ ಏಯ್ಟಿ ರುಪೀಸ್ ಇದೆ.
ಅಷ್ಟೊತ್ತಿಗೆ ನೋಡಿ ಬೇರೆಯವರು ಆರ್ಡರ್ ಮಾಡಿರುವಂತಹ ಅಮ್ರು ಬಿರಿಯಾನಿ ಅಂತ ಇದು, ಅಮ್ರು ಬಿರಿಯಾನಿ ನಮಗೆ ಬಂದು ಕೊಟ್ರಾಯ್ತಾ. ಬಟ್ ನಾವಿದು ಯಾರು ಕೂಡ ಆರ್ಡರ್ ಮಾಡಿರ್ಲಿಲ್ಲ, ತಂಗಿ ಫ್ರೈಡ್ ರೈಸಲ್ಲಿ ಆರ್ಡರ್ ಮಾಡಿರೋದು. ಅದಕ್ಕೆ ನಾವು ಹೇಳಿದ್ವಿ ನಮ್ದಲ್ಲ ಅಂತೇಳಿ. ಹಾಗೆ ಅಲ್ಲಿ ಇಟ್ಟರು ಅವರು, ಮತ್ತೆ ಬೇರೆಯವರು ಬಂದಾಗ ನಾವು ಹೇಳಿದ್ವಿ ಇದು ನಮ್ದಲ್ಲ ಆರ್ಡರ್ ಅಂತೇಳಿ. ಹಾಗೆ ಅದನ್ನು ತಗೊಂಡೋದ್ರು. ತಂಗಿಯವರು ಆರ್ಡರ್ ಮಾಡಿರೋದು ಚಿಕನ್ ಫ್ರೈಡ್ ರೈಸ್ ಆಯ್ತಾ. ಇಲ್ಲಿ ನಾನಿಲ್ಲಿ ಊಟ ಮಾಡ್ತಿದ್ದೇನೆ, ಅವ್ರನ್ನ ಯಾರನ್ನು ಕೂಡ ಕಾಯ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನನಗೆ ಇಲ್ಲಿ ಹಸಿವಾಗ್ತಾ ಇತ್ತು. ಮಕ್ಕಳಿಗೆ ಬೇಡ ಅಂತೆ ಅವರಿಗೆ, ಅವ್ರದ್ದಲ್ಲಿ ಆಟನೇ ನಡೀತಾ ಇದೆ, ಇಲ್ಲಿ ಆಟವೇ ಆಡ್ತಾ ಇದ್ದಾರೆ. ನಾನಿಲ್ಲಿ ಕುತ್ಕೊಂಡು ಊಟ ಮಾಡಿದೆ ಮಾಡಿದೆ. ಯಾಕಂತ ಹೇಳಿದ್ರೆ ನನಗೆ ಈ ಥರದ್ದು Food ತುಂಬ ಇಷ್ಟ ಆಗೋದು, ಮೀಲ್ಸ್ ಎಲ್ಲ. ಹೋಟೆಲ್ಗೆ ಹೋದ್ರೆಲ್ಲ ನಾನು ಜಾಸ್ತಿಯಾಗಿ ಫಿಶ್ ಫ್ರೈ ಆರ್ಡ್ರ್ ಮಾಡ್ತೇನೆ ಚಿಕನ್ಗಿಂತ. ಕೆಲವೊಂದು ಸರ್ತಿ ಕೆಲವೊಂದು ಹೋಟೆಲಲ್ಲಿ ತುಂಬ ಚೆನ್ನಾಗಿರುತ್ತೆ ಫಿಶ್ ತವಾ ಫ್ರೈ ಆಯಿತಾ, ಹಾಗೆ ನನಗೆ ತುಂಬ ಇಷ್ಟ ಆಗೋದು. ಹಾಗೆ ನಾನಿಲ್ಲಿ ಊಟ ಮಾಡ್ತಾ ಇರುವಾಗ ತಂಗಿಯವರು ಆರ್ಡ್ರ್ ಮಾಡಿರುವಂತಹ ಫ್ರೈಡ್ ರೈಸ್ ಬಂತಾಯ್ತಾ. ಇಲ್ಲಿ ನೋಡಿ ಅವ್ರು ಬಂದು ಕೊಟ್ಟರು, ಅದನ್ನು ನಾನೇ ತಗೊಳ್ತಿದ್ದೇನೆ. ಅವರು ಸ್ವಲ್ಪ ಮಕ್ಕಳನ್ನ ಇಟ್ಕೊಂಡು ಆಚೆ ಹೋದ್ರು ಫೀಡ್ ಮಾಡಲಿಕ್ಕೇನು. ಹಾಗೆ ಇಬ್ಬರು ಕೂಡ ಆರ್ಡ್ರ್ ಮಾಡಿರೋದು, ತಂಗಿ ಮತ್ತು ತಂಗಿ ಅಮ್ಮ ಇಬ್ಬರು ಕೂಡ ಫ್ರೈಡ್ ರೈಸಲ್ಲಿ ಆರ್ಡ್ರ್ ಮಾಡಿರೋದು. ನೋಡಿ ಫ್ರೈಡ್ ರೈಸ್ ಆಯಿತಾ, ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಟೇಸ್ಟ್ ನಾನು ನೋಡಲಿಲ್ಲ, ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ನನಗೆ ಫ್ರೈಡ್ ರೈಸ್ ಎಲ್ಲ ಹೋಟೆಲ್ಗೆ ಹೋದರೆ ಇಷ್ಟ ಆಗಲ್ಲ ಆಯಿತಾ, ಸುಮ್ಮನೆ ಯಾಕೆ ಅಮೌಂಟ್ ಕೊಟ್ಟು ತಗೊಳ್ಳೋದು ಅಂತ ತುಂಬ ವೇಸ್ಟ್ ಆಗೋದು. ಹಾಗೆ ನಾವಲ್ಲಿ ಊಟ ಎಲ್ಲ ಆದ ನಂತರ ನಾವು ಪುತ್ತೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಂದರೆ ನಮ್ಮದು ಪರ್ಚೇಸ್ ಎಲ್ಲ ಇವತ್ತಿಗೆ ಆಯಿತು. ಸೊ ಹಾಗೆ ಪುತ್ತೂರಿಂದ ಇನ್ನು ನಮಗೆ ಉಪ್ಪಿನಂಗಡಿಗೆ ಹೋಗಿ, ಉಪ್ಪಿನಂಗಡಿನ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ರಿಕ್ಷಾದಲ್ಲಿ ಆಯಿತಾ. ಉಪ್ಪಿನಂಗಡಿಯಿಂದ ನಮಗೆ ನೆಕ್ಸ್ಟ್ ಆಟೋದಲ್ಲೇ ಹೋಗಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಬಸ್ಸಿಗೆಲ್ಲ ತುಂಬ ಕಷ್ಟ ಆಗೋದು. ಹಾಗೆಯೇ ಇವಾಗ ಸ್ಕೂಲ್ ಬಿಡುವ ಟೈಮ್ ಆದ್ರಿಂದ ತುಂಬ ರಶ್ ಇರುತ್ತೆ, ಮಕ್ಕಳನ್ನ ಇಟ್ಕೊಂಡೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗೋದು. ಪುತ್ತೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆದರೆ ಅಲ್ಲೇ ಬಸ್ ಹತ್ತುದು ಅಂತ ಹೇಳಿ ಅದರಲ್ಲಿ ಬಸ್ಸಲ್ಲಿ ಬಂದು ಬರೋದು. ಹಾಗೆ ನಾವು ನೋಡಿ ನಾವು ಉಪ್ಪಿನಂಗಡಿ ರೀಚ್ ಆದ ನಂತರ ಅಲ್ಲಿ ನಾವು ಜೋಳ ಇವಾಗ ಸೀಸನ್ ಅಲ್ವಾ, ನೂರು ರೂಪಾಯಿಗೆ ಐದು ಜೋಳ ಅಂತೆ. ಹಾಗೆ ನಾವಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಆರು ಜೋಳ ತಗೊಂಡು ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.